Ahra agri app ಬಳಸುವ ವಿಧಾನ. ಪ್ಲೇಸ್ಟೋರ್ನಿಂದ ಅಹರಾ ಆಪ್ ಅನ್ನು ಡೌನ್ಲೋಡ್ ಮಾಡಿ. ನಿಮಗೆ ಇಷ್ಟವಾದ ಭಾಷೆಯನ್ನು ಆಯ್ಕೆ ಮಾಡಿ. ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ನಮೂದಿಸಿ. ಬಂದಿರುವ ಒಟಿಪಿಯನ್ನು ನಮೂದಿಸಿ. ನಿಮ್ಮ ಲೊಕೇಶನ್ ಆಕ್ಸೆಸ್ಗೆ ಅನುಮತಿ ನೀಡಿ. ನಿಮಗೆ ಇಷ್ಟವಾದ ಬೆಳೆಗಳನ್ನು ಫೇವರೆಟ್ಸ್ ಸೇರಿಸಿ. ಮಾರಾಟ ಮಾಡುವ ವಿಧಾನ. ಸೆಲ್ ಬಟನ್ ಕ್ಲಿಕ್ ಮಾಡಿ. ಕ್ರಾಪ್ ಬೆಳೆ ಹೆಸರು ನಮೂದಿಸಿ. ಸಬ್ಟೈಪ್ ಉಪಪ್ರಕಾರ ನಮೂದಿಸಿ. ವಾಲ್ಯೂಮ್ ಪ್ರಮಾಣ ನಮೂದಿಸಿ. ಕ್ವಾಂಟಿಟಿ ಎಣಿಕೆ ನಮೂದಿಸಿ. ಮಾರ್ಕೆಟ್ ನೇಮ್ ಮಾರುಕಟ್ಟೆ ಹೆಸರು ನಮೂದಿಸಿ. ರೇಟ್ ದರ ನಮೂದಿಸಿ. ಸ್ಟೇಟ್ ರಾಜ್ಯ ಆಯ್ಕೆ ಮಾಡಿ. ಡಿಸ್ಟ್ರಿಕ್ಟ್ ಜಿಲ್ಲೆ ಆಯ್ಕೆ ಮಾಡಿ. ಫ್ಲ್ಯಾಶ್ನೊಂದಿಗೆ ಕ್ಯಾಮರಾ ನಿಮ್ಮ ಬೆಳೆಯ ಫೋಟೋವನ್ನು ಕ್ಲಿಕ್ ಮಾಡಿ. ಚೆಕ್ ಗುರುತು ಬಟನ್ ಸಬ್ಮಿಟ್ ಮಾಡಿ ಪೂರ್ಣಗೊಳಿಸಿ.